ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಕೈಗಳ ಡೆಡ್ ಸ್ಕಿನ್ ನಿವಾರಿಸುತ್ತೆ ಈ sapota ಸ್ಕ್ರಬ್. ಹಾಗಾದ್ರೆ ಈ ಸ್ಕ್ರಬ್ನ ಮಾಡೋದು ಹೇಗೆ? ಬನ್ನಿ ನೋಡೋಣ.
ಕೈಗಳ ಡೆಡ್ ಸ್ಕಿನ್ ನಿವಾರಿಸಲು sapota ಸ್ಕ್ರಬ್ ಬೇಕಾಗುವ ಸಾಮಗ್ರಿಗಳು: sapota ಚೂರು 1/4 ಕಪ್, ಜೇನುತುಪ್ಪ 1 ಟೇಬಲ್ ಚಮಚ, ಮೊಸರು 2 ಟೇಬಲ್ ಚಮಚ, ಸೀಬೆಹಣ್ಣಿನ ತಿರುಳು 1 ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲಿಗೆ ಒಂದು ಬೌಲ್ನಲ್ಲಿ 1/4 ಕಪ್ನಷ್ಟು sapota ಚೂರುಗಳು ಹಾಗೂ 1 ಟೇಬಲ್ ಚಮಚ ಜೇನುತುಪ್ಪ ಹಾಕಿಕೊಂಡು ಚೆನ್ನಾಗಿ ಕಿವುಚಿ ಪೇಸ್ಟ್ ರೆಡಿ ಮಾಡಿಕೊಳ್ಳಿ. ಈಗ ನಿಮ್ಮ scrub ಮಿಶ್ರಣ ರೆಡಿಯಾಗಿದೆ. ರೆಡಿಯಾದ scrub ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯಲು ಬಿಡಿ. ಅದಾದ ಮೇಲೆ ಮತ್ತೊಂದು ಬೌಲ್ನಲ್ಲಿ 2 ಟೇಬಲ್ ಚಮಚ ಮೊಸರು ಹಾಗೂ 1 ಟೇಬಲ್ ಚಮಚ ಸೀಬೆಹಣ್ಣಿನ ತಿರುಳನ್ನ ಹಾಕಿಕೊಂಡು ಚೆನ್ನಾಗಿ ಕಲಸಿ ಪ್ಯಾಕ್ ರೆಡಿ ಮಾಡಿಕೊಳ್ಳಿ. scrub ಹಾಗೂ ಪ್ಯಾಕ್ ರೆಡಿಯಾದ ಮೇಲೆ ಮೊದಲು ನೀವು ನಿಮ್ಮ ಕೈಗಳನ್ನ ಸ್ವಚ್ಛವಾಗಿ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ sapota ಚೂರು ಹಾಗೂ ಮೊಸರಿನ scrub ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಕೈಗಳಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಕೈಗಳನ್ನ scrub ಮಾಡಿಕೊಳ್ಳಿ. sapota ಒಂದು ನ್ಯಾಚುರಲ್ skin ಸಾಫ್ಟ್ನರ್. ಇದರಲ್ಲಿರುವ ವಿಟಮಿನ್ ಎ, ವಿಟಮಿನ್ ಬಿ ಹಾಗೂ ವಿಟಮಿನ್ ಸಿ ಯ ಅಂಶಗಳು ನಿಮ್ಮ ತ್ವಚೆಯನ್ನ ನಯವಾಗಿಸಿ ಸುಕ್ಕುಗಳಿಂದ ದೂರ ಮಾಡುತ್ತೆ. ಇನ್ನು ಮೊಸರು ನಿಮ್ಮ ತ್ವಚೆಯನ್ನ ಮಾಯಿಶ್ಚರೈಸ್ ಮಾಡಿ ನಿಮ್ಮ ಕೈಗಳನ್ನ ಮೃದು ಹಾಗೂ ಆಕರ್ಷಕವಾಗಿಸುತ್ತೆ. ಡ್ರೈ ಸ್ಕಿನ್ ಸಮಸ್ಯೆ ಇರೋರ್ಗೆ ಈ Hand scrub ಒಂದು ಪರಿಣಾಮಕಾರಿ ರೆಮಿಡಿ. ಕೈಗಳನ್ನ ಸ್ವಲ್ಪ ಹೊತ್ತು scrub ಮಾಡಿಕೊಂಡ ನಂತರ ನೀವು ನಿಮ್ಮ ಕೈಗಳಿಗೆ ಒಂದಷ್ಟು ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ನಿಮ್ಮ ಕೈಗಳು ಮತ್ತಷ್ಟು ಮಾಯಿಶ್ಚರೈಸ್ ಆಗೋದಲ್ಲದೆ ಹೆಲ್ದಿ ಲುಕ್ ಪಡೆಯುತ್ತೆ. ಒಂದ್ 5 ನಿಮಿಷ ಕೈಗಳಿಗೆ ಸ್ಟೀಮ್ ಕೊಟ್ಟ ನಂತರ ನೀವು ಮತ್ತೆ ಸ್ವಲ್ಪ ಹೊತ್ತು ಕೈಗಳನ್ನ ನಿಧಾನವಾಗಿ scrub ಮಾಡಿ. ಸ್ಟೀಮ್ನ ನಂತರ scrub ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೈಗಳ ಡೆಡ್ ಸ್ಕಿನ್ ನಿವಾರಣೆ ಸುಲಭ ಸಾಧ್ಯವಾಗುತ್ತೆ. ಸ್ವಲ್ಪ ಹೊತ್ತು scrub ಮಾಡಿದ ನಂತರ ನೀವು ನಿಮ್ಮ ಕೈಗಳನ್ನ ತಣ್ಣೀರಿನಿಂದ ಸ್ವಚ್ಛವಾಗಿ ತೊಳೆದುಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ.
ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಮೊಸರು ಹಾಗೂ ಸೀಬೆ ಹಣ್ಣಿನ ತಿರುಳಿನ Hand ಪ್ಯಾಕ್ ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಕೈಗಳಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಒಣಗೋದಕ್ಕೆ ಬಿಡಿ. ಮೊಸರಿನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನ್, ವಿಟಮಿನ್ ಡಿ ಹಾಗೆ ಪ್ರೋಬಯೋಟಿಕ್ಸ್ನ ಅಂಶಗಳಿದ್ದು ಇದು ಚರ್ಮವನ್ನ ಆಳದಿಂದ ಆರೈಕೆ ಮಾಡಿ ಸುಕ್ಕುಗಳನ್ನ ಇಲ್ಲವಾಗಿಸುತ್ತೆ. ಮೊಸರು ಸನ್ಬರ್ನ್ ಹಾಗೂ skin ಇರಿಟೇಷನ್ ಸಮಸ್ಯೆಗಳಿಗೂ ಕೂಡ ಒಂದು ಒಳ್ಳೆಯ ಪರಿಹಾರ. ಇನ್ನು ಸೀಬೆ ಹಣ್ಣಿನಲ್ಲಿರುವ ವಿಟಮಿನ್ ಸಿಯ ಅಂಶ ನಿಮ್ಮ ತ್ವಚೆಯನ್ನ ಪ್ರೀಮೆಚ್ಯೂರ್ ಏಜಿಂಗ್ ನಿಂದ ಕಾಪಾಡುತ್ತೆ. ಮಾತ್ರವಲ್ಲ, ತ್ವಚೆಯನ್ನ ಡ್ಯಾಮೇಜ್ ನಿಂದ ರಕ್ಷಿಸಿ ಮಾಯಿಶ್ಚರೈಸ್ಡ್ glow ಕೊಡುತ್ತೆ. ಈ ರೀತಿ ತಯಾರು ಮಾಡಿಕೊಂಡ Hand ಪ್ಯಾಕ್ ಅನ್ನ ನೀವು ನಿಮ್ಮ ಕಾಲುಗಳಿಗೆ, ಕತ್ತಿನ ಹಿಂಭಾಗಕ್ಕೆ ಹಾಗೇನೆ ಮೊಣಕೈಗೂ ಹಚ್ಕೊಳ್ಬಹುದು. ಇದರಿಂದ ನಿಮ್ಮ ಮೊಣಕೈ ಹಾಗೂ ಮೊಣಕಾಲಿನ ಕಪ್ಪು ಬಣ್ಣ ತಿಳಿಯಾಗತ್ತೆ. ಪ್ಯಾಕ್ ಒಣಗೋದಕ್ಕೆ 20 ನಿಮಿಷ ಬೇಕಾಗಬಹುದು. Hand ಪ್ಯಾಕ್ ಒಣಗಿದ ನಂತರ ನೀವು ನಿಮ್ಮ ಕೈಗಳನ್ನ ಸ್ವಚ್ಛ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಬೆಳ್ಳಗಿನ ಮಾಯಿಶ್ಚರೈಸ್ಡ್ ಸುಂದರ ಕೈಗಳು ನಿಮ್ಮದಾಗತ್ತೆ.
ಇವತ್ತಿನ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಯಿತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Sarala Jeevana, ಇದು ಮನುಕುಲದ ಒಳಿತಿಗಾಗಿ.